ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿರುವ ಫ್ಲೆಕ್ಸ್ ಹರಿದು ಬುದ್ಧನ ವಿಗ್ರಹವನ್ನು ಒಡೆದು ಹಾಕಿ ಅಪಮಾನ. ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಘಟನೆ, ಆರೋಪಿಗಳ ಬಂಧನಕ್ಕೆ ಆಗ್ರಹ. ಹೌದು, ಚಾಮರಾಜನಗರ ಜಿಲ್ಲೆಯ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರುವ ಫ್ಲೆಕ್ಸ್ ಮತ್ತು ಬೋರ್ಡನ್ನು ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಘಟನೆ ನಡೆದಿದೆ. ಗ್ರಾಮದ ಪರಿಶಿಷ್ಟ ಜನಾಂಗದ ಹಳೆ ಬಡಾವಣೆಯಲ್ಲಿ ಅಂಬೇಡ್ಕರ್ ಬೋರ್ಡ್ ಹಾಗೂ ಹೊಸ ಬಡಾವಣೆ ಬಳಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನು ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ. ಅಲ್ಲದೆ ಹೊಸ ಬಡಾವಣೆಯಲ್ಲಿರುವ ಬುದ್ಧನ ಗುಡಿಯೊಳಗಿದ್ದ ಬುದ್ಧನ ವಿಗ್ರಹವನ್ನು ಹೊರತಂದು ಒಡೆದು ಹಾಕಿ ಬಿಸಾಕಿ ಹೋಗಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಹಾಗೂ ಪೂರ್ವ ಠಾಣೆಯ ಪೊಲೀಸರು ಜ್ಯೋತಿಗೌಡನಪುರ ಗ್ರಾಮಕ್ಕೆ ಭೇಟಿ ನೀಡಿ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ವಿರೂಪಗೊಳಿಸಿರುವುದನ್ನು ಪರಿಶೀಲಿಸಿದರು. ಅಲ್ಲದೆ ಶ್ವಾನದಳ ಬೆರಳಚ್ಚು ತಜ್ಞರು ತೆರಳಿ ಪರಿಶೀಲನೆ ನಡೆಸಿದ್ದಾರೆ.
ಹೆಸರು ಮಮತಾ ಅಂತ, ಸಂಜೀವಿನಿ ಮಹಿಳಾ ಅಧ್ಯಕ್ಷರು ಒಕ್ಕೂಟರು.
ಅಲ್ಲದೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಈಗಾಗಲೇ ಗ್ರಾಮಸ್ಥರಿಂದ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಲಾಗಿದೆ, ಕಿಡಿಗೇಡಿಗಳ ಬಂಧನಕ್ಕೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು.
ನಮ್ಮ ಗ್ರಾಮದಲ್ಲಿ ಈ ಥರ ತೊಂದರೆ ಮಾಡ್ತಾರೆ, ಪದೇ ಪದೇ ಎಲ್ಲೆಲ್ಲೂ ಮಾಡ್ತಾವ್ರ. ನಮಗೆ ನ್ಯಾಯ ದೊರಕಿಸ್ಬೇಕು ಸರ್.
ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ.
ನ್ಯಾಯ ಬೇಕೇ ಬೇಕು.
ಅಂಬೇಡ್ಕರ್ ಅವರ ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನು ವಿರೂಪಗೊಳಿಸಿರುವ ವಿಷಯ ತಿಳಿದು
ಇದು ಯಾವಾಗ ಆಗಿರೋದು ನೀವು ಸ್ಟ್ರೈಕ್ ಕೂತಿರೋದು?
ನಾವು ಬೆಳಗ್ಗೆ ಆರು ಗಂಟೆಯಿಂದ ಕೂತಿದ್ದೀವಿ.
ಬಡಾವಣೆಯ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಜಮಾಯಿಸಿದರು.
ನಿಮ್ಗೆ ಯಾರಾದ್ರು ಬಂದು ಸಮಾಧಾನ ಹೇಳಿದಾರಾ?
ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ.
ಅಧಿಕಾರಿಗಳು ಬಂದರೆ ಇನ್ನು ಜಿಲ್ಲಾಧಿಕಾರಿಗಳು ಬರಬೇಕು.
ಗ್ರಾಮದ ಎರಡೂ ಕಡೆಗಳಲ್ಲಿ ನೂರಾರು ಜನರು ಜಮಾಯಿಸಿ ಪ್ರತಿಭಟನೆ ನಡೆಸಿದ್ದು, ಮಾಧ್ಯಮದ ಮೂಲಕ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು.
ಜಿಲ್ಲಾಧಿಕಾರಿಗಳು ಬರೋಗಂಟು ನಾವು ಹೇಳಲ್ಲ.
ಇನ್ನು ಈ ಘಟನೆ ಮಧ್ಯರಾತ್ರಿ ನಡೆದಿದೆ ಎನ್ನಲಾಗಿದ್ದು, ಈಗಾಗಲೇ ಪೊಲೀಸರು ಅಕ್ಕಪಕ್ಕದಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಅಲ್ಲದೆ ಸಿಡಿಆರ್ ಹಾಗೂ ಟವರ್ ಟಮ್ ತೆಗೆದು ಕಿಡಿಗೇಡಿಗಳ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ರಾಜಣ್ಣ ಹಿರಿಯೂರು ಮಾತನಾಡಿ, ಶೀಘ್ರದಲ್ಲೇ ಕಿಡಿಗೇಡಿಗಳನ್ನು ಬಂಧಿಸಿ ಗ್ರಾಮದಲ್ಲಿ ಶಾಂತಿ ಕಾಪಾಡಬೇಕೆಂದು ಆಗ್ರಹಿಸಿದರು.
ಹೆಸರು ಮಮತಾ ಅಂತ, ಸಂಜೀವಿನಿ ಮಹಿಳಾ ಅಧ್ಯಕ್ಷರು ಒಕ್ಕೂಟರು. ನಮ್ಮ ಗ್ರಾಮದಲ್ಲಿ ಈ ಥರ ತೊಂದರೆ ಮಾಡ್ತಾರೆ, ಪದೇ ಪದೇ ಎಲ್ಲೆಲ್ಲೂ ಮಾಡ್ತಾವ್ರ. ನಮಗೆ ನ್ಯಾಯ ದೊರಕಿಸ್ಬೇಕು ಸರ್. ನ್ಯಾಯ ಬೇಕೇ ಬೇಕು.
ಇದು ಯಾವಾಗ ಆಗಿರೋದು ನೀವು ಸ್ಟ್ರೈಕ್ ಕೂತಿರೋದು?
ನಾವು ಬೆಳಗ್ಗೆ ಆರು ಗಂಟೆಯಿಂದ ಕೂತಿದ್ದೀವಿ.
ಹ್ಞೂ ನಿಮ್ಗೆ ಯಾರಾದ್ರು ಬಂದು ಸಮಾಧಾನ ಹೇಳಿದಾರಾ?
ಅಧಿಕಾರಿಗಳು ಬಂದರೆ ಇನ್ನು ಜಿಲ್ಲಾಧಿಕಾರಿಗಳು ಬರಬೇಕು.
ಹ್ಞೂ.
ಜಿಲ್ಲಾಧಿಕಾರಿಗಳು ಬರೋಗಂಟು ನಾವು ಹೇಳಲ್ಲ.
ನಮ್ಮ ಹೆಸರು ರವಿ ಅಂತ. ಚಾಮರಾಜ ಜಿಲ್ಲೆಯ ಚಾಮರಾಜ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ ನಾವು. ಇಲ್ಲಿ ನಾವು ಹರಿಜನ ಬೀದಿನಲ್ಲಿ ನಾವು ವಾಸ ಇರೋದು. ಏನಪ್ಪ ಇಲ್ಲಿ ಆಗಿರೋ ಏನಪ್ಪ ಅದು ಸಮಸ್ಯೆ ಅಂತಂದರೆ, ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗೋ ಥರಕ್ಕೆ ಮಾಡಿಬಿಟ್ಟಿದ್ದಾರೆ. ಅದು ಯಾವಾಗ ಮಾಡಿದ್ದಾರೆ ಅಂದರೆ ಮಧ್ಯರಾತ್ರಿ ಮಾಡಿಬಿಟ್ಟಿದ್ದಾರೆ. ಹೇಗೆ ಮಾಡಿದ್ರು, ಯಾರು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಅವ್ರನ್ನ ಪತ್ತೆ ಹಚ್ಚಿ ನಮಗೆ ನ್ಯಾಯ
ನ್ಯಾಯ ದೊರಕಿಸ್ಕೊಡ್ಬೇಕು.
ನಮ್ಮ ಬುದ್ಧಯ್ಯ ಏನು ಚಾಮರಾಜನಗರ ಜಿಲ್ಲೆ ಜ್ಯೋತಿಗೌಡಪುರದಲ್ಲಿ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಆ, ಭಗವಾನ್ ಬುದ್ಧರ ಸ್ಟ್ಯಾಚ್ಯೂನ ಬಿಹಾರದಲ್ಲಿರ್ತಕ್ಕಂಥ ಸ್ಟ್ಯಾಚ್ಯೂನ ಒಡೆದು ರಸ್ತೆಯಲ್ಲಿ ಬೀಸಾಕಿರೋದು ಮತ್ತೆ ಬಾಬಾ ಸಾಹೇಬರನ್ನ ಫ್ಲೆಕ್ಸ್ನ ಹರಿದು ಏನು ಅವಮಾನ ಮಾಡಿದ್ದಾರೆ, ಇದು ಖಂಡನೀಯ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಪತ್ತೆ ಹಚ್ಚಬೇಕು ಮತ್ತೆ ಅವ್ರಿಗೆ ಕಾನೂನು ರೀತಿ ಕ್ರಮ ವಹಿಸ್ಬೇಕು. ಮತ್ತೆ ಯಾರು ಈ
ಎಲ್ಲ ಶಪಥ ಮಾಡಿ ಬರೋರು. ನಾವು ಅಂಬೇಡ್ಕರ್ ಸಂವಿಧಾನ ಇದ್ ಮಾಡ್ದಕ್ಕ ನಾವು ನಮ್ಮ ಮಕ್ಕಳು ಅವರಿಂದ ನಮ್ಮ ಮಕ್ಳು ಅನ್ನ ತಿಂತಾ ಇದಾರೆ, ನಮ್ಮ ಮಕ್ಕಳು ಮುಂದುವರಿತಾ ಇದಾರೆ ಅಂದ್ರೆ ಸಂವಿಧಾನ ಇದ್ದಕ್ಕೋಸ್ಕರನೇ ಮುಂದುವರಿತಾ ಇರೋದು ಎಲ್ಲಾರು. ಎಲ್ಲಾ ಜ.
ತಡರಾತ್ರಿಯಲ್ಲಿ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ. ಅಂಬೇಡ್ಕರ್ ಸ್ಟ್ಯಾಚು ಮತ್ತೆ ಬುದ್ಧ ವಿಗ್ರಹವನ್ನು ಅದೇ ಅಪ ಅವಮಾನಗೊಳಿಸಿದ್ದಾರೆ. ಮತ್ತೆ ಹೊಸ ಬೀದಿ ಮತ್ತು ಹಳೆ ಬೀದಿ ಎರಡೂ ಬಡಾವಣೆಯಲ್ಲೂ ಕೂಡ ಈ ರೀತಿ ಅವ ಅವಹೇಳನ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗೌಡನಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು, ಮಹಿಳೆಯರು, ಮಕ್ಕಳು ಮತ್ತೆ ವಯಸ್ಕರು ಕೂಡ ಮತ್ತೆ ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ. ನಮಗೆ ನ್ಯಾಯ ಸಿಗೋ ತನಕ, ಆ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗೋ ತನಕ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ನಮ್ಮ ಹೋರಾಟ ಇದೇ ಊರು ಇದೇ ತನಕ ನಮ್ಗೆ ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ವೋ, ನ್ಯಾಯ ಎಲ್ಲಿವರೆಗೆ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾನೆ ಇರುತ್ತೆ. ಆದ್ರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ ಅವ್ರಿಗೆ ಬೇಲ್ ಸಿಗೋ ತರ ಮಾಡೋ ಬದಲು ನಮ್ಮ ಗ್ರಾಮಕ್ಕೆ ಒಪ್ಪಿಸಿ ಆ ಗ್ರಾಮದಲ್ಲಿ ಯಾವುದೇ ತರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಬಾಯ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ಮ ಜ್ಯೋತಿಗೌಡನಪುರ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ನಮ್ಮ ಮಹಿಳೆಯರಿಂದ ಅವ್ರಿಗೆ ಶಿಕ್ಷೆ ಆಗಬೇಕು, ಆ ರೀತಿ ಮಾಡಬೇಕು. ನಮ್ಗೆ ಅವರು ಕೋರ್ಟು ಕಚೇರಿ ಅಂತ ಕೊಟ್ಟರೆ ಅಲ್ಲಿಂದ ಬೇಲ್ ತಕೊಂಡ್ಬಂದು ಬಿಡಿಸ್ಕೊತಾ ಇರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡಲ್ಲ. ನಾವು ಎಲ್ಲರನ್ನೂ ಧನ್ಯವಾದಗಳು ಎಲ್ಲರನ್ನೂ ಬೇಡ್ಕೊಂಡು ಕೇಳ್ತೀವಿ. ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರಿಗೆ ಏನು ಶಿಕ್ಷೆ ನಾವು ಮಾಡ್ತೀವಿ.
ಒಂದು ಅವಘಡಗಳು ಇದುವರೆಗೂ ನಡೆದಿರಲಿಲ್ಲ, ಇದೇ ಮೊದಲ ಬಾರಿ ಈ ತರ ಆಗಿರುವಂಥದ್ದು. ಎರಡನೇದು, ಒಂದು ಬುದ್ಧ ವಿಹಾರಕ್ಕೆ ಮಾಡ್ತಾ ಇರುವಂಥದ್ದು ತುಂಬಾ ಖಂಡನೀಯ, ಯಾರು ಮಾಡಬಾರ್ದು. ಬುದ್ಧ ಅವರು ಸಾರಿದ್ದು ಶಾಂತಿ, ಅಂಬೇಡ್ಕರ್ ಅವರು ಇರ್ಬೋದು, ಬುದ್ಧ ಬಸವ ಎಲ್ಲರೂ ಅಷ್ಟೇ ಶಾಂತಿ ಸಾರಿದ್ದಾರೆ. ಎಲ್ಲರೂ ಒಂದೇನೆ, ಎಲ್ಲ ದೇವರುಗಳು ಒಂದೇನೆ. ಸೊ ಯಾರು ಯಾರನ್ನ ಬೇಕೋ ಫಾಲೋ ಮಾಡ್ಬೋದು. ಸೊ ಮಾಡಿರುವಂಥದ್ದು ತುಂಬಾ ಖಂಡನೀಯ, ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ ಅಂತ ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ಸೊ ಆಲ್ರೆಡಿ ಈಗ ಎಸ್ ಪಿ ಮೇಡಮ್ ಬೆಳಗ್ಗೆಯಿಂದ ಇದ್ರು, ಅವರು ಕೂಡ ನನಗೆ ಬ್ರೀಫ್ ಮಾಡಿದ್ರು. ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಫಿಂಗರ್ ಪ್ರಿಂಟ್ ಎಲ್ಲ ತೆಗೆದುಕೊಂಡಿದ್ದಾರೆ. ಅದು ಗ್ರಾಮದಲ್ಲಿರೋರು ಮಾಡಿದಾರಾ ಅಥವಾ ಹೊರಗಡೆಯಿಂದ ಯಾರೋ ಕಿಡಿಗೇಡಿಗಳು ಮಾಡಿದಾರಾ ಅಂತ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆಯ್ತಾ, ಮಾಡಿ ಕಾನೂನು ಕ್ರಮ ಅಂತೂ ಮಾಡೇ ಮಾಡ್ತಾರೆ. ಅವರು ಕೂಡ ನಿರಂತರವಾಗಿ ಇದೇ ಪರಿಶ್ರಮದಲ್ಲಿದ್ದಾರೆ. ಸೊ ಇನ್ಮುಂದೆ ಈ ರೀತಿ ಆಗೋದು ಬೇಡ. ಎಲ್ಲರೂ ಒಂದು ಅಭಿವೃದ್ಧಿ ಕಡೆಗೆ ನಾವು ಮನಸ್ಸು ಮಾಡೋಣ ಅಲ್ವಾ? ನೀವು ತುಂಬಾ ಒಳ್ಳೆ ಮಾತು ಹೇಳಿದ್ರೆ ಏನು ಎಜುಕೇಶನ್ ಖಂಡಿತ ಹೆಣ್ಮಕ್ಳು ಎಜುಕೇಶನ್ ಆಗಿರೋದಕ್ಕೆ ಇವತ್ತು ಡಿ ಸಿ ಎಸ್ ಪಿ ಇಬ್ರು ನಿಮ್ಮ ಮುಂದೆ ನಿಂತಿದ್ದೀವಿ. ಇಲ್ಲಾಂದ್ರೆ ಆ ಸಂವಿಧಾನದಡಿ ನಮಗೆ ಕೂಡ ಸಮಾನ ಅವಕಾಶ ಸಿಕ್ಕಿದೆ, ಅದರಿಂದನೇ ನಾವಿವತ್ತು ನಿಮ್ಮ ಮುಂದೆ ನಿಂತಿದ್ದೀವಿ. ಸೊ ಯಾರೂ ತಾಳ್ಮೆ ಕಳ್ಕೊಳ್ಳೋದು ಬೇಡ, ದಯವಿಟ್ಟು ನನ್ನ ವಿನಂತಿ, ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ ತಮ್ಮಲ್ಲೆಲ್ಲ, ಯಾರೂ ಒಂದು ಸಂಯಮ ಕಳ್ಕೊಳ್ಳುವಂಥದ್ದು ಬೇಡ. ಕಾನೂನಿದೆ ಮತ್ತೆ ಕೋರ್ಟ್ ಇದೆ, ಎಲ್ಲ ಇದೆ. ಯಾರೋ ಈ ತರ ಕಾರ್ಯ ಎಸಗಿರ್ತಾರೆ ಅವ್ರಿಗೆ ಒಂದು ಕರೆಕ್ಟ್ ಆಗಿರೋ ಒಂದು ಪರಿಹಾರ ಒಂದು ಸೊಲ್ಯೂಷನ್ ಆಗಿರ್ಬೋದು, ಒಂದು ಪನಿಷ್ಮೆಂಟ್ ಆಗಿರ್ಬೋದು, ಹಾಗೆ ಆಗುತ್ತೆ. ಸೊ ದಯವಿಟ್ಟು ಒಂದೇ ಒಂದು ನನ್ನ ವಿನಂತಿ, ಒನ್ ಒನ್ ಮೋರ್ ವಿನಂತಿ, ಮಕ್ಕಳನ್ನ ಶಾಲೆಗೆ ಕಳಿಸಿ. ಹ್ಮ್? ಇವತ್ತಾಯ್ತು, ನೀವೆಲ್ಲ ಎಮೋಷ್ನಲ್ ಆಗಿದ್ರಿ, ನನಗೂ ಕೂಡ ಅರ್ಥ ಆಗುತ್ತೆ. ಊರಲ್ಲಿ ಈ ಥರ ನಡೆದೋಯ್ತಲ್ಲ ಅಂತ ತಾವು ಕೂಡ ಬೆಳಗ್ಗೆಯಿಂದನೂ ಪಾಪ ಊಟನೂ ಮಾಡಿಲ್ಲ ಅಂತ ಅನ್ಸುತ್ತೆ. ನಿಮ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಬೆಳಗ್ಗೆಯಿಂದ ಕೂತಿದ್ದೀರಿ. ನಾಳೆ ಅಟ್ಲೀಸ್ಟು ಮಕ್ಕಳನ್ನ ಅಂಗನವಾಡಿ ಶಾಲೆಗೆ ಕಳಿಸಿ. ಪೊಲೀಸ್ನವರು ಅವ್ರ ಕೆಲಸ ಮಾಡ್ತಾರೆ, ಜಿಲ್ಲಾಡಳಿತದಿಂದ ಎಲ್ಲ ಸಹಕಾರ ಸಹಾಯ ನಾವು ಕೂಡ ಮಾಡ್ತೀವಿ. ಸೊ ಗ್ರಾಮದ ಯಜಮಾನರುಗಳು, ಗ್ರಾಮ ಪಂಚಾಯತಿಯವರು, ಮತ್ತೆಲ್ಲ ನಮ್ಮ ಮಹಿಳಾ ಮುಖಂಡರು, ಎಲ್ಲ ಜನರು ಕೂಡ ಸ್ವಲ್ಪ ಒಂದು ಸಂಯಮ ಕಾಪಾಡ್ಕೊಳ್ಳಿ. ಆ, ಖಂಡಿತ ನಾವು ಇದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತೀವಿ. ಇದು ಸಣ್ಣ ವಿಷಯ ಅಲ್ಲ, ಇದು ತುಂಬಾ ದೊಡ್ಡ ವಿಷಯ. ಅದೇ ರೀತಿ ನಾವು ಕೂಡ ಇಂಪಾರ್ಟೆನ್ಸ್ ಕೊಡ್ತೀವಿ.
ಒಂದೇ ಒಂದು ರಿಕ್ವೆಸ್ಟ್ ಮೇಡಮ್ ನಿಮ್ಮ ಹತ್ರ ಇರಿ ಇರಿ.
ಅವ್ರಿಗೆ ತಕ್ಕಾಗೆ ಶಿಕ್ಷೆ ಮಾಡ್ಬೇಕು ಮೇಡಮ್.